ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತು ಅಮ್ಮನ ಮನೆಗೆ ಹೋಗಿ ಫಸ್ಟ್ ಡೇ. ಸೊ ಇವತ್ತು ನಾವು ಗೋಲ್ಡ್ ಶಾಪಿಂಗ್ ಹೋಗ್ತಾ ಇದ್ದೀವಿ. ಹಾಗೆ ಒಂದಷ್ಟು ಗೋಲ್ಡ್ ಶಾಪಲ್ಲೇ ಕೆಲಸ ಇತ್ತು, ಅದನ್ನೆಲ್ಲ ಮುಗಿಸ್ಬಿಟ್ಟು ಬರೋಣ ಅಂತ ಹೇಳಿ ನಾನು, ನಮ್ಮಮ್ಮ, ನಮ್ಮ ಮನೆಯವ್ರು ಮೂರು ಜನ ಹೋಗ್ತಾಯಿದ್ದೀವಿ. ಸೊ ಲಾಸ್ಟು ಒಂದು ಹಳೆಯ ವ್ಲಾಗಲ್ಲಿ ಹೇಳ್ದಂಗೆ ನಾವು ಆ್ಯನಿವರ್ಸರಿಗೋಸ್ಕರ ಒಂದು ಐಟಮ್ ಕೊಟ್ಟಿದ್ದೀವಿ ಅಂತ ಹೇಳಿದೆ. ತುಂಬ ಜನ ಕರೆಕ್ಟಾಗಿ ಕೂಡ ಗೆಸ್ ಮಾಡಿದ್ರಿ. ಸೊ ಅದು ಕೂಡ ರೆಡಿಯಾಗಿತ್ತು ಅಂತ ಹೇಳಿದ್ರು. ಸೊ ಅದಕ್ಕಾಗಿ ನಾವು ಅಲ್ಲಿ ಹೋಗಿ ಒಂದಷ್ಟು ಕೆಲಸ ಎಲ್ಲ ಮುಗಿಸಿ ಸ್ವಲ್ಪ ನಮ್ಮದು ಲೆಕ್ಕ ಎಲ್ಲ ಇತ್ತು. ಸೊ ಅದನ್ನೆಲ್ಲ ಚೆಕ್ ಮಾಡಬೇಕಿತ್ತು. ಸೊ ಅದಕ್ಕೆ ಅಲ್ಲಿ ಹೋಗಿ ಒಂದು ನನ್ನ ಫ್ರೆಂಡ್ ಇನ್ನೊಂದು ನೆಕ್ಲೆಸ್ ಆರ್ಡರ್ ಮಾಡಿದ್ಲು. ಸೊ ಅದನ್ನೆಲ್ಲ ಕೊಟ್ಬಿಟ್ಟು ಬರಬೇಕಾಗಿತ್ತು. ಸೊ ಅದಕ್ಕೆ ಹೋಗಿದ್ದೆ. ಮತ್ತು ನನಗೆ ಯಶುಗೆ ಚೈನ್ ಸ್ವಲ್ಪ ಚೇಂಜ್ ಮಾಡೋಣ ಅಂತ ಚೈನ್ ಡಿಸೈನ್ ನೋಡ್ತಾಯಿದ್ದೆ. ಸೊ ಯಶುಗೆ ಸ್ವಲ್ಪ ಇವಾಗ ಅವನು ಒಂದು ಬರ್ತಡೇ ಕೂಡ ಬರ್ತಾ ಇರೋದ್ರಿಂದ ಮೊನ್ನೆ ತೊಗೊಂಡಿದ್ದ ಚೈನು ನನಗೆ ಪರ್ಫೆಕ್ಟಾಗಿದೆ. ಬಟ್ ಅದು ಬಾಯ್ಸ್ಗೆ ಅಷ್ಟು ಡಿಸೈನ್ ನನಗೆ ಓಕೆ ಅಂತ ಅನಿಸಿಲ್ಲ. ಸೊ ಅದಕ್ಕೆ ಚೈನ್ ಒಂದು ಚೇಂಜ್ ಮಾಡೋಣ ಅಂತ ಡಿಸೈನ್ಸ್ ನೋಡ್ತಾಯಿದ್ದೆ. ಸೊ ಇದು ಈ ಕಡೆಯಿಂದ ಎರಡನೇದು ಇದೆಯಲ್ಲ, ಎರಡನೇದು ಮೂರನೇದು ಅದಿಷ್ಟ ಆಯಿತು ನನಗೆ, ನೋಡೋಣ ಅಂತ ಅಂದ್ಕೊಂಡೆ. ಮತ್ತು ಹೊಸದಾಗಿ ಒಂದಷ್ಟು ನೆಕ್ಲೆಸ್ ಡಿಸೈನ್ಸ್ ಎಲ್ಲ ಬಂದಿತ್ತು. ಸೊ ನನ್ನ ಹತ್ರ ಶಾರ್ಟ್ ನೆಕ್ಲೆಸ್ಸು ಒಂದು ಪೆಂಡೆಂಟ್ ನೆಕ್ಲೆಸ್ ಇದೆ, ಅದು ಬಿಟ್ಟರೆ ಚೋಕರ್ ಇದೆ, ಅದು ಬಿಟ್ಟರೆ ಸ್ಟೋನ್ ಗ್ರೀನ್ ಸ್ಟೋನ್ದು ಒಂದು ನೆಕ್ಲೆಸ್ ಇದೆ. ನನ್ನ ಹತ್ರ ಈ ಥರ ನೆಕ್ಲೆಸ್ ಇಲ್ಲ. ಸೊ ಇದೊಂದು ಆಸೆ ಇದೆ, ನೋಡೋಣ ಯಾವಾಗ ಆಗುತ್ತೆ ಅಂತ. ಸೊ ನೆಕ್ಲೆಸ್ಸು ಮತ್ತು ಮ್ಯಾಚಿಂಗ್ ಬ್ಯಾಂಗಲ್ಸು ಜೊತೆಗೆ ಜುಮ್ಕಿ ದೊಡ್ಡದು ಅದು ತಗೋಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಯಾವಾಗ ತಗೋತೀನಿ ಅಂತ ಗೊತ್ತಿಲ್ಲ, ನೋಡಬೇಕು ಯಾವಾಗ ಆಗತ್ತೆ ಯಾವಾಗ. ಸೊ ನನಗೊಂದಷ್ಟು ಡಿಸೈನ್ಸ್ ಇದೆ ಮೈಂಡಲ್ಲಿ, ಸೊ ಅದ್ರ ಪ್ರಕಾರ ತಗೋಬೇಕಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಮತ್ತು ಇದು ಒಂದು ರಾಮ ಮಂದಿರ ಅಯೋಧ್ಯೆಯಲ್ಲಿ ನಿರ್ಮಾಣ ಮಾಡಿದ್ದಾರೆ. ಸೊ ಅದ್ರದ್ದು ಮಾಡೆಲ್ ರಿಂಗು ಮೆನ್ಸ್ಗೆ ಇದು ಆಲ್ಮೋಸ್ಟ್ 20 ಗ್ರಾಮ್ಸ್ ಇದೆ. ಸೊ ಹೆವಿ ವೆಯ್ಟ್ ಇದೆ. ಅದು ಯಾವ ಡೇಟಿಗೆ ನಿರ್ಮಾಣ ಮಾಡಿರೋ ಅದೇ ಡೇಟ್ ನಮ್ಗೆ ಕೂಡ ಮೆನ್ಷನ್ ಮಾಡಿದ್ದಾರೆ, ನೋಡ್ಬೋದು. ಸೊ ನನಗೆ ಹೆವಿ ಅಂತ ಅನಿಸ್ತು ಇದೆಲ್ಲ, ನಮ್ಮ ಮನೆಯವ್ರು ಹಾಕ್ಕೊಳ್ಳಲ್ಲ, ಬಟ್ ನೋಡೋಕೆ ಚೆನ್ನಾಗಿದೆ ಅಷ್ಟೇ. ಹಾಕ್ಕೊಳ್ಳೋದಕ್ಕೆಲ್ಲ ಅವರು ಇಷ್ಟಪಡಲ್ಲ ದೊಡ್ಡ ದೊಡ್ಡದೆಲ್ಲ. ನೋಡೋಕೆ ಚೆನ್ನಾಗಿದೆ, ಆ ಫಿನಿಶಿಂಗ್ ತುಂಬ ಚೆನ್ನಾಗಿತ್ತು, ನೋಡ್ಬೋದು ಎಷ್ಟು ಚೆನ್ನಾಗಿ ಮಾಡಿದರು ಅಂತ ಅನಿಸ್ತು. ಸೊ ಆಲ್ಮೋಸ್ಟ್ 20 ಗ್ರಾಮ್ಸು 1,70,000ರಿಂದ 80,000 ಆಗುತ್ತೆ 1 ಲಕ್ಷದ ಮೇಲೆ. ಮತ್ತು ಇದೊಂದು ನ್ಯೂ ಮಾಡೆಲ್, ಅಂದರೆ ಇವಾಗೆಲ್ಲ ಇನ್ಸ್ಟಾಗ್ರಾಮಲ್ಲಿ ಈ ಥರ ಡ್ರಾಪ್ ಹ್ಯಾಂಗಿಂಗ್ಗಳು ತುಂಬ ಟ್ರೆಂಡಿಂಗಲ್ಲಿದೆ. ನಾನು ನೋಡಿದೆ, ಇದು ನನಗೆ ಓಕೆ ಅಂತ ಅನಿಸ್ತು, ಬಟ್ ಆಮೇಲೆ ಆಮೇಲೆ ಬೇಡ ಅಂತಲೂ ಅನ್ನಿಸ್ತು. ಸೊ ನಾನು ಕೂಡ ಬರ್ತಡೇಗೆ ಏನಾದರೂ ತಗೊಳ್ಳೋಣ ಅಂತ ಅಂದ್ಕೊಂಡೆ. ಬರ್ತಡೇ ಇನ್ನೂ 1.5 ಮಂತ್ ಇದೆ, ನೋಡ್ಕೊಳ್ಳೋಣ ಅಂತ ಹೇಳಿ ಬಂದೆ. ಮತ್ತು ಜುಮ್ಕಿ ನನಗೆ ಅಪ್ರಾಕ್ಸ್ ಒಂದು 15 ಗ್ರಾಮ್ಸ್ ಮೇಲೆ ಮಾಡಿಸ್ಕೊಂಡ್ರೆ ಗಟ್ಟಿನೂ ಬರುತ್ತೆ, ತುಂಬ ದಿನ ಬಾಳಿಕೆ ಬರುತ್ತೆ. ಹಾಗೆ ನಾವು ಯಾವ ಡಿಸೈನ್ ಹೇಳ್ತೀವೋ ಆ ಡಿಸೈನ್ ಬರುತ್ತೆ ಅಂತ ಅಂದ್ಕೊಂಡು ಜುಮ್ಕಿ ರೆಡಿ ಇತ್ತು. ಅದರಲ್ಲಿ ಒಂದಷ್ಟು ನೋಡಿದೆ, ಅದೆಲ್ಲ ಬರೀ 10, 8 ಆ ಥರ ಇತ್ತು. ಸೊ ಅದು ಸ್ವಲ್ಪ ಹೆವಿ ಇದ್ದರೆ, ಅಂದರೆ ಒಂದು 15 ಟು 16 ಗ್ರಾಮ್ಸ್ ಇದ್ದರೆ ನಾವು ಯಾವ ಡಿಸೈನ್ ಕೇಳ್ತೀವೋ ಆ ಡಿಸೈನ್ ಮಾಡ್ತಾರೆ. ಹಾಗೆ ನೋಡಿ, ಈ ಪೆಂಡೆಂಟು ಇತ್ತು. ಪೆಂಡೆಂಟ್ ನಾನು ತುಂಬ ದಿನದಿಂದ ಕೇಳ್ತಾ ಇದ್ದೆ. ನಂಗೆ ಶಾಪ್ಗೆ ಹೋದಾಗೆಲ್ಲ ಪೆಂಡೆಂಟ್ ಸಿಗ್ತಾ ಇರಲಿಲ್ಲ. ಸೊ ಫೈನಲಿ ಪೆಂಡೆಂಟ್ ಕೂಡ ಸಿಕ್ತು. ಸೊ ಇದರಲ್ಲಿ ಇದು ಆಲ್ರೆಡಿ ಬೇರೆಯವರು ಆರ್ಡರ್ ಮಾಡಿದ್ರಂತೆ. ಸೊ ಅದಕ್ಕೆ ನಾನು ಪೆಂಡೆಂಟ್ ಕೂಡ ತೊಗೊಳಕ್ಕಾಗಲಿಲ್ಲ. ಸೇಮ್ ಪೆಂಡೆಂಟ್ ಆರ್ಡರ್ ಮಾಡಿದ್ದೇನೆ. ಸೊ ನೋಡೋಣ ಯಾವಾಗ ಕೊಡ್ತಾರೆ ಅಂತ. ಮೇ ಬಿ ಬರ್ತಡೇಗೆ ಇದೇನೆ ಅಂತ ಅನ್ಕೋತೀನಿ, ನೋಡಬೇಕಿನ್ನು. ನಾನು ಕೂಡ ಫಿಕ್ಸ್ ಆಗಿಲ್ಲ. ಇದು ಬಂದು 7 ಗ್ರಾಮ್ಸ್, 9 ಗ್ರಾಮ್ಸಲ್ಲೆಲ್ಲ ಇತ್ತು. ಸೊ ನಾನು ಒಂದು ಸ್ವಲ್ಪ ಶಾಪ್ ಮಾಡಿದೆ. ಏನೆಲ್ಲ ಶಾಪ್ ಮಾಡಿದೆ ಅನ್ನೋದನ್ನು ಮನೆಗೆ ಹೋದ್ಮೇಲೆ ರೆಕಾರ್ಡ್ ಮಾಡಿದ್ದೀನಿ. ಸೊ ನೋಡ್ಬೋದು ಅದನ್ನು. ಒಂದು 2-3 ದಿನದ ವ್ಲಾಗ್ ಆದಮೇಲೆ ನಾನು ಮನೆಗೆ ಹೋದ್ಮೇಲೆ ಏನೆಲ್ಲ ತಗೊಂಡೆ ಅನ್ನೋದನ್ನು ಕೂಡ ತೋರಿಸಿದ್ದೀನಿ. ಸೊ ವ್ಲಾಗ್ ಪೂರ್ತಿಯಾಗಿ ನೋಡಿದ್ರೆ ನಿಮಗೂ ಕೂಡ ಗೊತ್ತಾಗತ್ತೆ. ನೋಡಿ, ಇದು ಸ್ಮಾಲ್ ಪೆಂಡೆಂಟ್ ಬಂದು 7 ಗ್ರಾಮ್ಸು, ಇದು ಬಂದು 9 ಗ್ರಾಮ್ಸ್ ಇತ್ತು. ದೊಡ್ಡ ಪೆಂಡೆಂಟು ಹೆವಿ ಇತ್ತು. It's double side chain ಕೂಡ ಹಾಕೋಬೋದಿತ್ತು, ಆ ಥರ ಇತ್ತು. ಸೊ ಚೈನ್ಸು ಅದೆಲ್ಲ ನೋಡಿಕೊಂಡು ನಾವು ಮನೆಗೆ ಹೊರಟ್ವಿ. ಸೊ ಇಲ್ಲಿ ನಮ್ಮ ಹುಣಸೂರಲ್ಲಿ ಜೈ ಹನುಮಾನ್ ಸ್ವೀಟ್ಸ್ ಅಂತ ಇದೆ. ಸೊ ಅದು ನಮಗೆ ತುಂಬ ಇಷ್ಟ. ಎವ್ರಿ ಟೈಮ್ ನಾನು ಹೋದಾಗ ಅಲ್ಲಿ ವಿಸಿಟ್ ಮಾಡ್ತೀನಿ. ಹಾಗೆ ಅಲ್ಲಿ ಕೋವಾ ಜಾಮೂನ್ ಅಂತ ಸಿಗುತ್ತೆ, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗೆ ಬಿಸಿ ಬಿಸಿ ಜಿಲೇಬಿ ಮಾಡ್ತಾರೆ, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ನಾನು ಅಲ್ಲಿಗೆ ಹೋಗೋದೇ ಜಿಲೇಬಿ ತೊಗೊಬರೋಕ್ಕೆ. ಬಿಸಿ ಬಿಸಿ ಇರುತ್ತೆ, ತಿನ್ನೋಕ್ಕಂತೂ ತುಂಬ ಇಷ್ಟ ಆಗುತ್ತೆ. ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ. ನಮ್ಮ ಮಾವನೂ ಕೂಡ ಬಂದಿದ್ದರು ಅವತ್ತು. ನಮ್ಮದು ಸ್ವಲ್ಪ ಪ್ರಾಪರ್ಟಿ ರಿಜಿಸ್ಟ್ರೇಷನ್ ಇದ್ದಿದ್ದರಿಂದ ನಮ್ಮ ಮಾವನೂ ಬಂದಿದ್ದರು. ನಾವು ಹೋಗಿ 1-2-3 ಡೇಸ್ಗೆ ನಮ್ಮ ಮಾವ ಬಂದಿದ್ದರು. ಸೊ ಮಾವನೂ ಇದ್ರಲ್ಲ ಅಂತ ಹೇಳಿ ನಾವು ಸ್ವೀಟ್ಸ್ ಎಲ್ಲ ತೊಗೊಂಡೋದ್ವಿ. ಸೊ ತುಂಬ ಚೆನ್ನಾಗಿ ವೆರೈಟೀಸ್ ಆಫ್ ಸ್ವೀಟ್ಸ್ ಇರುತ್ತೆ, ಯಾವ್ದು ತಗೊಳ್ಳೋದು ಯಾವ್ದು ಬಿಡೋದು ಅಂತ. ಮತ್ತು ಇನ್ನೊಂದು ಸ್ಪೆಷಲ್ ಏನಂದರೆ ಇಲ್ಲಿ ಪೇಣಿ ಸಿಗುತ್ತೆ, ಪೇಣಿ ಮತ್ತು ಬಾದಾಮಿ ಮಿಲ್ಕ್ ಸಿಗುತ್ತೆ, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ನಾನು ಮದುವೆ ಆಗೋಕೆ ಹೊಸ್ತ್ರಲ್ಲಿ ಇದು ಸ್ಟಾರ್ಟ್ ಆಗಿದ್ದು, ಇಲ್ಲಿವರೆಗೂ ತುಂಬ ಚೆನ್ನಾಗಿದೆ. 2 ಯೂನಿಟ್ ಇದೆ ಇವಾಗ ಹುಣಸೂರಲ್ಲಿ. ಒಂದು ಕೋಟೆ ಸರ್ಕಲಲ್ಲಿ ಒಂದಿದೆ, ಇಲ್ಲಿ ಒಂದಿದೆ. ತುಂಬ ಚೆನ್ನಾಗಿರುತ್ತೆ. ಸೊ ನೀವೇನಾದರೂ ಸುತ್ತಮುತ್ತ ಹುಣಸೂರಲ್ಲಿದ್ದರೆ ವಿಸಿಟ್ ಮಾಡಿ. ಆಲ್ರೆಡಿ ವಿಸಿಟ್ ಮಾಡಿದರೆ ಕಮೆಂಟಲ್ಲಿ ಹೇಳಿ. ಸೊ ನನಗಂತೂ ಇಲ್ಲಿನ ಸ್ವೀಟ್ಸು, ಜಿಲೇಬಿ ಇದೆಲ್ಲ ತುಂಬ ಇಷ್ಟ ಆಗತ್ತೆ. ಕಮೆಂಟಲ್ಲಿ ಹೇಳಿ.
ಸೊ ಫ್ರೆಂಡ್ಸ್, welcome back. ಇವಾಗ ಆಲ್ರೆಡಿ ನೀವು ಗೋಲ್ಡ್ ಶಾಪಿಂಗ್ ವಿಡಿಯೋ ನೋಡಿರ್ತೀರ. ಸೊ ಏನು ಶಾಪ್ ಮಾಡಿದೆ ಅನ್ನೋದನ್ನು ಇವಾಗ ತೋರಿಸ್ತಾ ಇದ್ದೀನಿ. ಸೊ ಇನ್ನೂ ಊರಿನ ಬ್ಲಾಗ್ಸ್ ತುಂಬಾ ಇದೆ. ಸೊ ಅದೆಲ್ಲ ಬರೋಕ್ಕಿಂತ ಮುಂಚೆನೇ ಇದನ್ನು, ಅಂದರೆ ಅದ್ರದ್ದು ಅದರಲ್ಲೇ ಇರಲಿ ಅಂತ ಅಷ್ಟೇ, ಕನ್ಫ್ಯೂಸ್ ಮಾಡೋದು ಬೇಡ, ಎಲ್ಲ ಡೀಟೇಲಾಗಿರಲಿ ಅಂತ ಹೇಳಿ ಈ ವ್ಲಾಗಲ್ಲಿ ನಾನು ಏನು ತಗೊಂಡೆ ಅನ್ನೋದನ್ನು ಶೇರ್ ಮಾಡ್ತಾಯಿದ್ದೀನಿ. ಸೊ ಎಸ್, ಇವಾಗಂತೂ ಗೋಲ್ಡ್ ರೇಟ್ ತುಂಬಾ ಜಾಸ್ತಿ ಇದೆ. ಸೊ ಇದು ಸ್ಟಡ್ಸು, ಸ್ಮಾಲ್ ಸ್ಟಡ್ಸ್ ತಗೊಂಡಿದ್ದೀನಿ.
ನಾನು ಬೇಕಿದ್ದರೆ ಪಿಕ್ ಅಟ್ಯಾಚ್ ಮಾಡ್ತೀನಿ, ನೋಡ್ಬೋದು. ಸೊ ಈ ಸ್ಟಡ್ಸ್ನ ನಾನು ಯಶುಗೊಂದು ಸುಬ್ಬುಗೊಂದು ಅಂತ ತೊಗೊಂಡಿದ್ದೀನಿ. ಏನಂದರೆ ಒಂದು ಸೈಡ್ ಮಾತ್ರ ಇಯರಿಂಗ್ಸ್ ಇದೆ ಸುಬ್ಬುದು ಡ್ರಾಪ್ಸು. ಸೊ ಅದನ್ನು ಕಟ್ ಮಾಡಿಸಿ ಇದನ್ನು ಹಾಕೋಣ, ಯಶುಗೂ ಒಂದು ಹಾಕೋಣ ಅಂತ ಹೇಳಿ ತಗೊಂಡಿದ್ದೀನಿ. ಸೊ ಯಶುಗೆ ನಾವು ಪಾಪು ಇದ್ದಾಗೇನೆ ಚುಚ್ಚಿಸಿದ್ವಿ, ಬಟ್ ಅವ್ನು ದೊಡ್ಡವನಾದಮೇಲೆ ಅದನ್ನು ಎರಡೂ ರಿಮೂವ್ ಮಾಡಿಸ್ಬಿಟ್ಟಿದ್ದೆ. ಬಟ್ ಇವಾಗ ಯಾಕೆ ಅಂತ ಕೇಳೋದಾದರೆ, ಹಿಂದೂ ಸಂಪ್ರದಾಯ ಅನ್ನೋದು ಒಂದಾದರೆ ಅದರಿಂದ ಮಕ್ಕಳಿಗೆ ನೆಗೆಟಿವ್ ಎನರ್ಜಿ ಬರಲ್ಲ, ಜೊತೆಗೆ ಈ ಇಮ್ಯುನಿಟಿ ಬೂಸ್ಟ್ ಆಗುತ್ತೆ ಅಂತ ನಾನು ಎಲ್ಲೋ ಒಂದು ಬುಕ್ಕಲ್ಲಿ ಓದಿದ್ದೆ. ಸೊ ಅದಕ್ಕಾಗಿ ನಾನು ಮತ್ತೆ ಯಶುಗೆ ಒಂದು ಸಿಂಗಲ್ ಇಯರ್ ಚುಚ್ಚಿಸೋಣ ಅಂತ, ಹಂಗೆ ಆಲ್ರೆಡಿ ಹೋಲಿದೆ, ಟ್ರೈ ಮಾಡಿದೆ ಬಟ್ ಹೋಗಲಿಲ್ಲ. ಇನ್ನೊಂದು ಸರಿ ಚುಚ್ಚಿಸ್ಬೇಕು ಅಥವಾ ಶೂಟ್ ಮಾಡಿಸ್ಬೇಕು, ಆ ಥರ ಏನಾದರೂ ಮಾಡಬೇಕು. ಸೊ ಹಾಕ್ಸಿಲ್ಲ, ಇನ್ನು ಹಾಕಿಸ್ತೀನಿ. ಸೊ ಇದು ಬಂದು 2ರಿಂದ, ಅಂದರೆ ತುಂಬ ಗಟ್ಟಿ ಇದೆ ಇದು, ಹೆವಿ ಬ್ಯಾಕ್ ತಿರುಪು ಅಂತಾರಲ್ಲ, ತುಂಬ ಹೆವಿ ಇದೆ. ಮತ್ತು ಪದೇ ಪದೇ ಮಕ್ಕಳಿಗೆ ಚಿಕ್ಕದು ತೊಗೊಂಡು ಬಿದೋಗೋದು ಮತ್ತೆ ತಗೊಳ್ಳೋದು ಅದೆಲ್ಲ ನನಗೆ ಬೇಡ ಅನಿಸ್ತು. ಅದಕ್ಕೆ ಇದು 916 ಎಲ್ಲ ತೊಗೊಂಡಿದ್ದೀನಿ ಇದು ಕೂಡ. ಸೊ ಇದು ಬಂದು ಕಾಸ್ಟಿಂಗ್ ಸ್ಟೋನು, ಸೊ ಬೀಳಲ್ಲ ಸ್ಟೋನು. ಈಸಿ ಸ್ಟೋನ್ ತೊಗೊಂಡ್ರೆ ಬಿದೋಗ್ಬಿಡುತ್ತೆ, ಇದು ಕಾಸ್ಟಿಂಗ್ ಸ್ಟೋನ್ ಬೀಳಲ್ಲ. ಸೊ 2ರಿಂದ ನನಗೆ 1 ಗ್ರಾಮ್ 700 ಮಿಲಿ, 1.75 ಗ್ರಾಮ್ ಆಲ್ಮೋಸ್ಟ್ ಆಯಿತು. ಸೊ ಇದಕ್ಕೇ 13,000 ರೂಪಾಯಿ ಆಯಿತು ಇದು 2ರಿಂದನೇ. ಸೊ ನೋಡ್ಬೋದು, ಇಬ್ರಿಗೂ ಒಂದೊಂದು ಸೇಮ್ ಇರಲಿ ಅಂತ ಹೇಳಿ ತಗೊಂಡೆ. ಆ್ಯಂಡ್ ಅದಾದಮೇಲೆ ನಾನು ಪ್ರೀವಿಯಸ್ ವ್ಲಾಗಲ್ಲಿ ಹೇಳಿದಂಗೆ ನಮ್ಮದು 10th year anniversary ಬರ್ತಾಯಿದೆ ಅಂತ ಹೇಳಿದ್ದೆ. ಸೊ ಅದಕ್ಕೆ ನಾನು ಕಪಲ್ ರಿಂಗ್ಸ್ನ ತೊಗೊಂಡಿದ್ದೀನಿ. ಸೊ ಇದ್ರದ್ದು ಪಿಕ್ ಅಟ್ಯಾಚ್ ಮಾಡ್ತೀನಿ. ಸೊ ಎರಡೂ ಒಂದೇ ಥರ. ನನಗೆ ಈ ಸರಿ ಸ್ಟೋನ್ದಾಗಲಿ ಅಥವಾ ಕಾಸ್ಟಿಂಗ್ ಬೇಡ ಅಂತ ಅನಿಸಿ, ಇವಾಗ ಆಲ್ರೆಡಿ ಇರೋದು ಸ್ಟೋನು ಕಾಸ್ಟಿಂಗ್ ಎಲ್ಲ ವೈಟ್ ಸ್ಟೋನ್ ಗ್ರೀನ್ ಸ್ಟೋನ್ ಎಲ್ಲ ಇದೆ. ಸೊ ಪ್ಲೇನಲ್ಲಿ ಬೇಕು ಅಂತ ಅನಿಸಿತ್ತು. ಸೊ ಪ್ಲೇನಲ್ಲಿ ತೊಗೊಳ್ಳೋಣ, ಸ್ವಲ್ಪ ಡಿಫ್ರೆಂಟಾಗಿ ಯುನೀಕಾಗಿರೋದು ಬೇಕು. ಮತ್ತು ಇವಾಗೆಲ್ಲ ಕಪಲ್ ರಿಂಗು ಟ್ರೆಂಡಿಂಗಲ್ಲಿ ಇರೋದ್ರಿಂದ 10th anniversary memory ಇರುತ್ತೆ ಅಂತ ಹೇಳಿ ನಾನು ಇದನ್ನು ತೊಗೊಂಡಿದ್ದೀನಿ, ನೋಡ್ಬೋದು. ಸೊ ಇದು ಬಂದು ನಮ್ಮ ಮನೆಯವ್ರದ್ದು. ಇದು weight around 5 grams 200 milli ಇದೆ, ನೋಡ್ಬೋದು. ಹಾಗೆಯೇ ಇದು ನಂದು, ಇದು 3 ಗ್ರಾಮ್ಸ್ 100 ಮಿಲಿ ಏನೋ ಇದೆ ಅಷ್ಟೆ. ಸೊ ಅಷ್ಟೆ, 2ರಿಂದ ನನಗೆ 70 ಪ್ಲಸ್ ಆಯಿತು, 70,000 ಪ್ಲಸ್ ಆಯಿತು. ಸೊ ನೋಡಿ, ಈ ಥರ ಇದೆ ರಿಂಗು, ಹೇಗಿದೆ ಅಂತ ಕಮೆಂಟಲ್ಲಿ ಹೇಳಿ. ಸೊ ಇದನ್ನು ಆ್ಯನಿವರ್ಸರಿಗೆ ಹಾಕೋಬೇಕು ಅಂತ ತಗೊಂಡಿದ್ದೀನಿ, ಹಾಕೋತೀನಿ ಕೂಡ. ಸೊ ನಮ್ಮ ಮನೆಯವ್ರಿಗೆ ನನಗೆ ಇಬ್ರಿಗೂ ಒಂದೇ ಥರ ರಿಂಗ್ ತೊಗೊಂಡಿರೋದು. ತುಂಬ ದಿನದಿಂದ ಅನಿಸಿತ್ತು, ಬಟ್ ನಾನು ಹೇಳಿದ ಡಿಸೈನ್ ಬಂದಿಲ್ಲ. ಬಟ್ ನಂಗೆ ಅರ್ಜೆಂಟ್ ಇದ್ದಿದ್ದರಿಂದ ನಾನು ಇದು ರೆಡಿ ಇರೋದು ತೊಗೊಬಂದೆ. ಸೊ ಇದು ಬಂದು ಕಂಪ್ನಿಯಿಂದ ಬರುತ್ತೆ ಈ ಥರ ಫಿನಿಶಿಂಗ್ ಗೋಲ್ಡು. ಸ್ಟೋನ್ ಆಗಲಿ, ಆ ಸ್ಟೋನ್ ಮೀನ್ಸ್ ಶೈನಿಂಗ್ ಆಗಲಿ ಅಥವಾ ಫಿನಿಶಿಂಗ್ ಆಗಲಿ ಹೋಗಲ್ಲ, ಚೆನ್ನಾಗಿರುತ್ತೆ. ಸೊ ಚೆನ್ನಾಗಿ ಅನಿಸ್ತು, ಅದಕ್ಕೋಸ್ಕರ ತೊಗೊಬಂದೆ. ಹೇಗಿದೆ ಅಂತ ಕಮೆಂಟಲ್ಲಿ ಹೇಳಿ. ನಾನು ಇವತ್ತು ಶಾಪ್ ಮಾಡಿರೋದು ನಾವು ಆ್ಯಸ್ ಯೂಶ್ವಲ್ ರೆಗ್ಯುಲರ್ ಶಾಪ್ಗೆ ಹೋಗ್ತೀವಲ್ಲ ಅಲ್ಲೇ.
ಇನ್ನೂ ಸಾಕಷ್ಟು ಡಿಸೈನ್ಸ್ ಇತ್ತು, ಬಟ್ ಸೈಜು ಎಲ್ಲ ಪರ್ಫೆಕ್ಟ್ ಆಗಿದೆ, ಇದು ಒಂದೇ. ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಏನು ತಗೊಂಡೆ ಅನ್ನೋದನ್ನು. ಗೋಲ್ಡ್ ರೇಟ್ ಅಂತೂ ವಿಪರೀತ ಜಾಸ್ತಿ ಇದೆ. ಸೊ ನಿಯರ್ ಬೈ ಶಾಪ್ಗಳಲ್ಲಿ ಈಗ ಹೆವಿ ಶೋರೂಮ್ಗಳಿರುತ್ತಲ್ಲ, ಅಲ್ಲೆಲ್ಲ ನೀವು ಸ್ಕೀಮ್ ಥರ ತಗೊಂಡು ಸೇವ್ ಮಾಡಿಕೊಂಡ್ರೆ ಬೆಟರ್ ಅನ್ನೋದು ನನ್ನ ಅಭಿಪ್ರಾಯ. ಸೊ ಹೋಪ್ ಸೇವ್ ಮಾಡಬೇಕು ಅಂದರೆ ಈ ಥರನೂ ಮಾಡ್ಬೋದು ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ಬರ್ದು ತಿಳಿಸ್ಬೋದು. ಆ್ಯಂಡ್ thanks for watching. ನಮಸ್ಕಾರ.